ಆ್ಯಕ್ಚುಲಿ ತುಂಬ ಇವತ್ತು ಖುಷಿ ಅಂದರೆ ನಮಗೆ upendra sir ಬಂದಿರೋದೇ ಖುಷಿ. ಅಲ್ಲಿ ಕುತ್ಕೊಂಡ ತಕ್ಷಣ ನನಗೆಲ್ಲ ಅಲ್ಲೇ ಗೂಸ್ ಬಂಪ್ಸ್ ಬರ್ತಾ ಇತ್ತು ಸರ್ ಜೊತೆ. ಯಾಕೆಂದರೆ ಆಲ್ರೆಡಿ ಸಿನಿಮಾ ನೋಡಿದ್ದಾರೆ ಅವರು, ಸಿನಿಮಾದ ಬಗ್ಗೆ ಹೇಳಿದಾರಲ್ಲ. ಸೊ ಅಂದರೆ ನೋಡಾದ್ಮೇಲೆ ನಮ್ಮ ಪಕ್ಕದಲ್ಲಿ ಕುತ್ಕೊಂಡು, ಸೊ ಅದೊಂಥರ ಡಿಫ್ರೆನ್ಸ್ ತುಂಬಾ ಚೆನ್ನಾಗಿತ್ತು. ಸರ್ನ ನಾನು ಅಪೂರ್ವ ಫಿಲಮಲ್ಲೇ ನೋಡಿದ್ದೆ. ಆಡಿಯೋ ಲಾಂಚಿಗೆ ಬಂದಿದ್ರು ಸರ್, ರವಿ ಸರ್ ಜೊತೆ ಆ್ಯಕ್ಟ್ ಮಾಡಬೇಕಾದ್ರೆ. ಸೊ ಅವತ್ತು ನೋಡಿದ್ದು. ಸೊ ಇವಾಗ ಮತ್ತೆ ನನ್ನ ಸಿನಿಮಾಗೆ ಬಂದು ಅವ್ರ ಸಪೋರ್ಟ್ ಇರೋದ್ರಿಂದ ಸೊ ತುಂಬಾನೇ ಖುಷಿ ಇದೆ ಸರ್. ಯಾಕೆಂದ್ರೆ ನಿಮ್ಮ ಸಿನಿಮಾನ ನೋಡಿ ಬೆಳೆದವರು. ಸೊ ಇವತ್ತು ನಮ್ಮ ಸಿನಿಮಾಗೆ ಬಂದಿರೋದು ಒಂದು ಆನೆ ಬಲ ಅಲ್ಲ, 100 ಆನೆ ಬಲ ಬಂದಂಗಿದೆ. ಯಾಕೆಂದ್ರೆ ಪ್ರೊಡ್ಯೂಸರ್ ಸರ್ ಯಾವಾಗಲೂ ಹೇಳ್ತಾ ಇರ್ತಾರೆ. ಸೊ ತುಂಬಾ ಖುಷಿ ಆಯಿತು. Thank you.
Pratap sir, ನೀವು.
ಎಲ್ರಿಗೂ ನಮಸ್ಕಾರ. ಬಂದಿರುವಂಥ ಎಲ್ಲ ಮಾಧ್ಯಮ ಮಿತ್ರರಿಗೆ, ನಮ್ಮ Suri Loves Sandhya ತಂಡದ ಎಲ್ಲರಿಗೂ ನಮಸ್ಕಾರ. ಹಾಗೆ Upendra sir, thank you so much. Upendra sir ಬಗ್ಗೆ ಮಾತಾಡ್ಬೇಕಂದ್ರೆ, ಅವ್ರು ಆ್ಯಕ್ಚುಲಿ ಅವ್ರನ್ನ ನೋಡ್ತಿದ್ರೇನೆ ಅವ್ರು ಮಾತಾಡೋದು ಕೇಳಿಸ್ಕೊಳ್ಳೋಕೆ ಚಂದ ಒಂಥರ. ಇವ್ರು ಮಾತಾಡಿ ಒಂದು ಅರ್ಧ ಗಂಟೆ ಏನು ಹೇಳ್ತಾ ಇದ್ರು ಅಂತ ಅದು ರಿಯಲೈಸ್ ಮಾಡ್ಕೊಳ್ಳೋಕೆ ಸ್ವಲ್ಪ ಟೈಮ್. ನಾನು ಅಷ್ಟು ಬುದ್ಧಿವಂತ ಇಲ್ಲ ಸರ್. ಇಲ್ಲ ಇಲ್ಲ, ಜನರಲ್ ಆಗಿ ಇಲ್ಲಿ ಹೇಳ್ತಿಲ್ಲ, ಜನರಲ್ ಆಗಿ ನಿಮ್ಮ ಇಂಟರ್ವ್ಯೂ ಎಲ್ಲ ನೋಡ್ತಿರ್ಬೇಕಂದ್ರೆ, ಈ ಸಿನಿಮಾ ಸರ್ ಯೂಶಲಿ ಒಬ್ಬ ಆರ್ಟಿಸ್ಟ್ಗೆ ಎರಡು ವಿಷಯ ತುಂಬ ಖುಷಿ ಕೊಡುತ್ತೆ ಸರ್. ಲೈಕ್ ಒಂದು ಒಳ್ಳೆ ಪಾತ್ರ ಸಿಕ್ಕಿದಾಗ, ಇನ್ನೊಂದು ಒಳ್ಳೆ ಪೇಮೆಂಟ್ ಸಿಕ್ಕಿದಾಗ. ಈ ಸಿನಿಮಾ ನನಗೆ ಒಳ್ಳೆ ಪಾತ್ರನೂ ಸಿಕ್ತು, ಪೇಮೆಂಟು ಚೆನ್ನಾಗಿ ಸಿಕ್ತು. ಸೊ ನಮ್ಮ ತಾಯಿಗೆ ಹೇಳಿದಾಗ ಆ್ಯಕ್ಚುಲಿ ಡಬ್ಬಿಂಗ್ ಮುಂಚೆನೇ ಕ್ಲಿಯರ್ ಮಾಡಿದ್ರು. So yeah, thank you sir. ನಾನು ಮನೇಲಿ ಹೇಳಿದೆ ಸರ್, ಈ ಥರ ಪಾತ್ರ ಮಾಡ್ತಾ ಇದ್ದೀನಿ, ಒಳ್ಳೆ ಪೇಮೆಂಟ್ ಸಿಕ್ತು ಅಂತ. ಖುಷಿ ಪಟ್ಟಿಲ್ಲ ನಮ್ಮ ತಾಯಿ. ಆಮೇಲೆ ಈಗ ಯೂಶಲಿ ಆಡಿಯನ್ಸ್ ಹೆಂಗೆ ಇಷ್ಟಪಡೋದು ಅಂದರೆ, ನೀನು ಪಾತ್ರ ಮಾಡಿದ್ಯಾ ಒಂದು ಆ ಖುಷಿ ಪಡ್ತಾರಲ್ಲ ಆ ಮನೆಯವ್ರಿಗೆ, ಅದೊಂದು ನನಗಿಷ್ಟು ಕಾಸು ಬಂತು ಅನ್ನೋದು ಖುಷಿ ಕೊಡಲ್ಲ. ಜನರು ಮಾತಾಡುವಾಗ ಅದೊಂದು ಖುಷಿನೇ ಬೇರೆ ಥರ. ಸೊ ನೀವು ಒಂದು ಮಾತು ಹೇಳಿದ್ರಿ ದುಬೈದು ಪ್ರೀಮಿಯರ್ ಆದಮೇಲೆ.
ಅದಕ್ಕೆ ತುಂಬಾ ಜನ ಪ್ರೊಡ್ಯೂಸರ್ ಪಾತ್ರ ಕೊಡ್ತಾರೆ, ಕಾಸು ಕೊಡಲ್ಲ, ಹೊಗಳ್ತಾರೆ ಖುಷಿ ಪಡಿ ಅಂತ.
ಸೊ ಅಲ್ಲಿ ನೀವೊಂದು ಮಾತು ಹೇಳ್ತೀರಾ ಸರ್, ಅಭಿ ಬಗ್ಗೆ ಆಗಿರ್ಬೋದು, ನನ್ನ ಬಗ್ಗೆ ಆಗಿರ್ಬೋದು, ನಮ್ಮ ತಾಯಿ 100 ಸರಿ ನೀವು ಹೇಳಿರೋ ಮಾತು, ಚೆನ್ನಾಗಿ ಕಾಣಿಸ್ತೀರಾ, ಚೆನ್ನಾಗಿ ಮಾಡಿದ್ದೀರಾ ಅಂತ. ಸರ್ ನನಗದೊಂಥರ life time memory sir. Like ನನಗೆ ಈ ದುಡ್ಡು ಅದಕ್ಕಿಂತ ನಮ್ಮ ತಾಯಿ ಮುಖದಲ್ಲ ಒಂದು ಖುಷಿ ಇತ್ತಲ್ಲ ಸರ್, ಸೊ ಅದಕ್ಕೆ ಬೆಲೆ ಕಟ್ಟೋಕ್ಕಾಗಲ್ಲ. Thank you, thank you so much sir, ನಮ್ಮ ಸಿನಿಮಾ ಟ್ರೈಲರ್ ಲಾಂಚ್ ಮಾಡಿದ್ದಕ್ಕೆ. ನಿಮ್ಮ ಸಪೋರ್ಟ್ ಹೀಗೆ ಇರಲಿ. ನಂದು ಒಂದೇ ಒಂದು ಆಸೆ ಸರ್, ನಿಮ್ಮ ಡೈರೆಕ್ಷನ್ ಒಂದು ಸಣ್ಣ ಪಾತ್ರ ಮಾಡ್ಬೇಕು ನನಗೆ.
ಖಂಡಿತಪ್ಪ, ಅಯ್ಯೋ ಖಂಡಿತ ಖಂಡಿತ ಮಾಡೋಣ.
Thank you, thank you so much sir.
Sir, Abhimanyu ಅವ್ರಿಗೆ, ಪ್ರಶಾಂತ್ ಅವ್ರಿಗೆ, ಅಪೂರ್ವ ಅವ್ರಿಗೆ ನೀವು ಡೈರೆಕ್ಟ್ ಮಾಡಿದ್ರೆ ಯಾವ ತರ ಪಾತ್ರ ಕೊಡ್ಬೋದು ಸರ್ ನೀವು?
ಅದೇ ಇದನ್ನ ನೋಡ್ರ ಮೇಲೆ ಇವಾಗ ಏನೇನೋ ಅನ್ನಿಸ್ತಾ ಇದೆ. ಈ ತರ ಈ ಸಿನಿಮಾ ನೋಡ್ಲಿ, ಚೆನ್ನಾಗಾಗ್ಲಿ. ನೀವು ಡೇಟ್ ಕೂಡ ಕೊಡ್ತೀರಾ ನೋಡೋಣ ನೆಕ್ಸ್ಟ್. ಅಷ್ಟು ಬ್ಯುಸಿ ಆಗ್ಬಿಟ್ಟು ತಮಿಳು ತೆಲುಗೆಲ್ಲ ಹೋಗ್ಬಿಟ್ರೆ.
ಪ್ರೊಡ್ಯೂಸರ್ ಮಂಜುನಾಥ್ ಸರ್ ಏನಾಗಿರ್ಬೇಕು?
ಮಂಜುನಾಥ್ ಅವರು ಹೇಳದ್ನಲ್ಲ, 7 ಕೋಟಿ ಇರೋದು 70 ಕೋಟಿ ಆಗಿರೋದು next production.
100 crore club touch ಆಗುತ್ತೆ sir. Director Yadavaraj sir, sir ಮುಂದೆ ಬಂದಿದೆ ಸರ್. ಅವ್ರು ತುಂಬಾ ನಾಚಿಕೆ ಸ್ವಭಾವ ಅಂತೆ ಉಪ್ಪಿ ಸರ್. ನೋಡಿ ಮಾತಾಡೋದಕ್ಕೆ ಅವಾಗಿಂದ ನಾಚಿಕೆ ಅವ್ರಿಗೆ.
ಸರ್, Upendra ಸರ್ ಬಗ್ಗೆ ಮಾತಾಡೋದಕ್ಕೆ ನಾನು ಅಂತ ದೊಡ್ಡ ಇವನಲ್ಲ. ಯಾಕಂದ್ರೆ ನಾವು ಪ್ರಪಂಚ ಜ್ಞಾನ ತಿಳ್ಕೊಳ್ಳೋಕ್ಕೂ ಮುಂಚೆ ಅವ್ರು ಇಡೀ ಪ್ರಪಂಚನೇ ತಿರುಗಿ ನೋಡಂಗೆ ಮಾಡಿದಂಥವ್ರು. ಸೊ ಅದರಿಂದ ಡೇ ಒನ್ನಿಂದ ಇಲ್ಲಿವರೆಗೂ ಸರ್ ಸಪೋರ್ಟ್ ಮಾಡಿದ್ದಾರೆ. ಆದ್ರಿಂದ ಅವ್ರಿಗೆ ನನ್ನ ತುಂಬು ಹೃದಯದ ಧನ್ಯವಾದಗಳನ್ನ ತಿಳಿಸ್ತೀನಿ. ಆಮೇಲೆ ಚಿತ್ರತಂಡದ ಪರವಾಗಿ, ನನ್ನ ಪರವಾಗಿ ಹಾಗೂ ಕೊನೆವರೆಗೂ ಅವ್ರಿಗೆ ಚಿರಋಣಿಯಾಗಿ ಇರ್ತೀವಿ ಅಂತ ಹೇಳೋಕೆ ಆಸೆ ಪಡ್ತೀನಿ. Thank you sir, ನಮ್ಮ ಟ್ರೈಲರು ಲಾಂಚ್ ಮಾಡಿದ್ದಕ್ಕೆ ಇವತ್ತು. ಮತ್ತು ನಮ್ಮ ನಿರ್ಮಾಪಕರು ಬಗ್ಗೆ ಹೇಳೋದಾದರೆ, ನಮ್ಮ ನಿರ್ಮಾಪಕರು ಮೊದಲನೇ ಒಂದು ಬ್ಯಾನರಲ್ಲಿ ನನ್ನ ನಂಬಿಕೆ ಇಟ್ಟು ಆ ಅವಕಾಶನ ಕೊಟ್ಟು ಈ ಸಿನಿಮಾ ಇಷ್ಟು ಸೊಗಸಾಗಿ ಮೂಡಿ ಬರೋಕ್ಕೆ ಕಾರಣನೇ ನಮ್ಮ ನಿರ್ಮಾಪಕರು. ಅದಕ್ಕೆ ಅವರು ನನಗೆ ಅವಕಾಶ ಮಾಡಿಕೊಟ್ಟಂಥ ನಮ್ಮ ನಿರ್ಮಾಪಕರಿಗೆ ನನ್ನ ತುಂಬು ಹೃದಯದ ಧನ್ಯವಾದಗಳು ಸರ್, ತಮಗೂ ಕೂಡ. ಮತ್ತು ಈ ಸಿನಿಮಾದಲ್ಲಿ ಪ್ರತಾಪ್ ಸರ್ ಒಂದ್ಸಲ ಸಿಕ್ಕಿದ್ರು. ಸಿಕ್ಬಿಟ್ಟು ಹೇಳಿದ್ರು, ನಾನು ಅಭಿ ತುಂಬ ಕ್ಲೋಸು ಅಂತ. ಅದಕ್ಕೆ ಬನ್ನಿ ಸರ್, ನಿಮಗೆ ದುಶ್ಮನ್ ಮಾಡ್ಬಿಡ್ತೀನಿ ಇದರಲ್ಲಿ, ಸಿನಿಮಾ ಮಾಡ್ಬಿಡೋಣ, ಅವ್ರು ಹೀರೋ ನೀವು ವಿಲನ್ನು ಅಂತೆ. ಸೊ ಒಪ್ಕೊಂಡ್ರು. ಈ ಒಂದು ಸಿನಿಮಾ ಮಾಡುವಾಗ ಒಂದು ಲಿಮಿಟೆಡ್ ಬಜೆಟಲ್ಲಿ ಶೂಟಿಂಗ್ ಆಫ್ ಡೇಸ್ ಒಂದು ಲಿಮಿಟೆಡ್ ಬಜೆಟಲ್ಲಿ ಮಾಡುವಾಗ ಒಂದು ಚಾಲೆಂಜಿಂಗ್ ಇರುತ್ತೆ. ಏನಂದ್ರೆ ಆರ್ಟಿಸ್ಟು ಕೂಡ ಅಷ್ಟು ಚೆನ್ನಾಗಿ ಪರ್ಫಾರ್ಮೆನ್ಸ್ ಮಾಡಿದ್ರೆ ಮಾತ್ರ ನಾವು ಆ ಬಜೆಟಲ್ಲಿ ಸಿನಿಮಾ ಮಾಡೋಕ್ಕೆ ಸಾಧ್ಯ ಆಗುತ್ತೆ, ಇಲ್ಲಾಂದ್ರೆ ಖಂಡಿತ ಆಗೋದಿಲ್ಲ. ಅದರಂತೆ ಅಭಿಮನ್ಯು ಕಾಶಿನಾಥ್ ಸರ್ ಆಗ್ಬೋದು, ಅಪೂರ್ವ ಮೇಡಮ್ ಆಗ್ಬೋದು, ನಮ್ಮ ಪ್ರತಾಪ್ ಸರ್ ಆಗ್ಬೋದು, ತುಂಬ ಸಪೋರ್ಟ್ ಮಾಡಿದ್ದಾರೆ. ಅದರಿಂದ ಒಂದಷ್ಟು ಬಜೆಟ್ ಉಳಿದಿದೆ ನಿರ್ಮಾಪಕರಿಗೆ ಅಂತ ಹೇಳಕ್ ಇಷ್ಟಪಡ್ತೀನಿ ಇವತ್ತು. ಸೊ
ಅದು ಒಂದು ಬಡ್ಜೆಟ್ ಉಳಿದಿರೋದು ಬೇರೆ, ಅವ್ರು ಅಷ್ಟು ಅದ್ಭುತವಾಗಿ ಮಾಡಿರೋದ್ರಿಂದ ಸಿಕ್ಕಾಪಟ್ಟೆ ಬಡ್ಜೆಟ್ ಬರುತ್ತೆ ಇವರಿಗೆ.
ಅದು ಬರ್ಬೋದು. ಮತ್ತೆ ಇನ್ನೊಂದು ಪ್ರತಾಪ್ ಸರ್ ಬಗ್ಗೆ ನಾನೊಂದು ಹೇಳಲೇಬೇಕು. ಒಂದು ಫೈಟ್ ಸೀಕ್ವೆನ್ಸು ಡಿಫ್ರೆಂಟ್ ಡ್ಯಾನಿ ಮಾಸ್ಟರ್ ಮಾಡ್ತಾ ಇದ್ರು ಇಲ್ಲಿ ಟೊರಿನೋ ಫ್ಯಾಕ್ಟ್ರಿ ಇದರಲ್ಲಿ. ಆಗ ಪ್ರತಾಪ್ ಸರ್ಗೆ ಒಂದು ಗಾಜ್, ಒಂದು ಶಾರ್ಟಲ್ಲಿ ಗಾಜು ಬ್ರೇಕ್ ಆಗ್ಬಿಡುತ್ತೆ. ಆಗ ಕೈ ಏಟಾಗ್ಬಿಟ್ಟು ಆಸ್ಪತ್ರೆಗೆ ಹೋಗ್ಬಿಡ್ತಾರೆ. ಮತ್ತೆ ಬರುವಾಗ ಅನ್ಕೊಂತೀನಿ ನಾನು, ಓಕೆ ಸರ್ ಬರೋದಿಲ್ಲ, ಆಸ್ಪತ್ರೆಯಿಂದ ಹಂಗೆ ಮನೆಗೆ ಹೊಂಟೋಗ್ತಾರೆ ಅಂತ. ಏನಪ್ಪ ಮಾಡೋದು, ಬಜೆಟ್ ಬೇರೆ ಜಾಸ್ತಿ ಆಗ್ಬಿಡುತ್ತೆ. 4 ಡೇಸ್ ಅದು ಪ್ಲಾನ್ ಇದ್ದಿದ್ದು, ಒಂದು 5 ಡೇಸ್ ಆಗೋದ್ರೆ ಬಜೆಟ್ ಏರ್ಬಿಡುತ್ತೆ. ಸೊ ಪ್ರತಾಪ್ ಸರ್ ಹೋಗಿ ಸ್ಟಿಚಿಂಗ್ ಹಾಕ್ಸ್ಕೊ ಬಂದು ಪ್ರೊಡ್ಯೂಸರ್ಗೂ ಲಾಸ್ ಮಾಡಬಾರ್ದು ಅನ್ನೋ ಒಂದು ನಿಟ್ಟಿನಲ್ಲಿ ಬಂದು ಆ ಶೂಟಿಂಗ್ ಕಂಪ್ಲೀಟ್ ಮಾಡಿಕೊಟ್ರು. ಅದೇ ರೀತಿ ಇಂಟರ್ವೆಲ್ ಫೈಟ್ ಒಂದಿತ್ತು. ಆ ಫೈಟಲ್ಲಿ ಕೂಡ ಅಭಿ ಸರ್ಗೆ ಆಕ್ಷನ್ ಸೀಕ್ವೆನ್ಸಲ್ಲಿ ಅದೇ ಡಿಫ್ರೆಂಟ್ ಡ್ಯಾನಿ ಮಾಸ್ಟರ್ ಕಂಪೋಸ್ ಮಾಡ್ತಾ ಇದ್ದಿದ್ದು. ಆ ಒಂದು ಏಟ್ ಆಗೋಗುತ್ತೆ ಇಲ್ಲಿ, ಅಲ್ಲಿ ಕೂಡ ಸ್ಟಿಚಿಂಗ್ ಹಾಕ್ಸ್ಕೊ ಬಂದು ಸರು ಕೂಡ ಆ ಫೈಟ್ನ ಕಂಪ್ಲೀಟ್ ಮಾಡಿಕೊಟ್ರು. ಅದಕ್ಕೆ thank you sir.